ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು Swift Dizire ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು.
ಬೋರ್ಡು.
ಹೌದು ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಇದು?
Sir, two thousand eighteen model.
Ownership?
Single owner sir.
Documents running ಐತೆ ಗಾಡಿದು?
ಹೌದು, ರನ್ನಿಂಗ್ ಇದೆ. ಆಲ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ. ಒಂದು ವರ್ಷ ಎಫ್ ಸಿ ಅಲ್ಲ, ಒಂದು ಎರಡು ವರ್ಷ ಎಫ್ ಸಿ ಇದೆ.
ಹ್ಞೂ
ಒಂದು ವರ್ಷ ಟ್ಯಾಕ್ಸ್ ಇದೆ.
ಹಾಂ.
ಇನ್ಶೂರೆನ್ಸ್ ರನ್ನಿಂಗ್ ಇದೆ ಒಂದು ಮೂರು ತಿಂಗಳು.
ಹಾಂ.
ಎಲ್ಲ ಇದೆ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಎನ್ ಒ ಸಿ ರೆಡಿ ಇದೆ, ಲೋನ್ ಕ್ಲಿಯರ್ ಆಗಿದೆ ಎಲ್ಲ.
ಕ್ಲಿಯರ್ ಆಗಿದೆಯಾ?
ಹ್ಞೂ.
ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ ಇದು?
ಒಂದು ಅರವತ್ತು ಸರ್.
ಒಂದು ಅರವತ್ತು ಓಡಿದೆ.
ಹಾಂ.
ಇಂಜಿನ್ ಕಂಡೀಷನ್ ಸರ್ ಗಾಡಿದು?
ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಸರ್?
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಗಾಡಿದು?
ಇಂಜಿನು?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂದ.
ಹೌದು ಸರ್, ಚೆನ್ನಾಗಿದೆ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್?
ಫೀಚರ್ಸ್ ಗಾಡಿದು ಇದು?
Power window, power steering.
ಹಾಂ.
ಎಲ್ಲ ಇದೆ ಸರ್.
ಟೂರ್ಸಾ ಯಾವುದು ವಿಡಿಯೋ ಏನಿದು?
Sir, tour sir, tour.
Bus.
ಹಾಂ.
ಡೆಂಟು ಕ್ರಚಸ್ ಏನಿದೆ ಬಾಡಿ ಲೈನು?
ಏನಿಲ್ಲ ಸರ್.
ಲೊಕೇಶನ್ ಎಲ್ಲ ಐತನ ಗಾಡಿ?
ಸರ್, ಬೆಂಗಳೂರು ಎಂಟನೇ ಮೈಲಿ.
ಬೆಂಗಳೂರು ಎಂಟನೇ ಮೈಲಿ.
ಹಾಂ.
ಟ್ವೆಂಟಿ ಪ್ಲಸ್ ಕೊಡ್ತದಲ್ಲ ಮೈಲೇಜ್ ಗಾಡಿ ಇದು?
ಸರ್, ಹೌದು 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 ಹೌದು.
ಟ್ವೆಂಟಿ ಮೈಲೇಜು. ಡೀಸೆಲ್ ವೆಹಿಕಲ್?
ಹೌದು, ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾಲ್ಕು ಎಂಬತ್ತೈದು ಹೇಳ್ತಾ ಇದ್ದೀನಿ, ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ನಾಲ್ಕು ಎಪ್ಪತ್ತೈದು ಹೇಳ್ತಿದ್ದೀರಾ?
ನಾಲ್ಕು ಎಂಬತ್ತೈದು.
ನಾಲ್ಕು ಎಂಬತ್ತೈದಾ?
ಹಾಂ.
ಲೋನ್ ಆಪ್ಷನ್ ಏನಾರು ಐತಾನ ಗಾಡಿಗೆ?
ಹೌದು, ಇದೆ sir loan option.
Loan option ಕೊಡ್ತೀರಾ? ನಾಲ್ಕು ಎಂಬತ್ತೈದು ಬಂದರೆ ನೆಗೋಷಿಯೇಟ್ ಅಲ್ಲ?
ಹಾಂ. ಹಾಂ ಹಾಂ, ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಆಯಿತು, ಓಕೆ.
Thank you.